ಹೇಳು ಸೀಮಾ, ಅದೇನಿದ್ರು ಹೇಳು, ಹೆದರ್ಕೋಬೇಡ. ಏನ್ ಕೇಳಬೇಕು?
ಅದು ಅದು ನನ್ನನ್ನು ಒಂದೆರಡು ದಿನದ ಮಟ್ಟಿಗೆ ನಮ್ಮ ಅವನ ಮನೆಗೆ ಬಿಟ್ಟು ಬರ್ತೀರಾ?
ನಿಮ್ಮವ್ವನ ಮನಿಗ? ಏಕ, ಆರಾಮದೇವ್ದಿಲ್ಲ?
ಹ್ಮ್, ನಾ ಆರಾಮದೀನಿ ರೀ. ಪ್ಲೀಸ್ ರೀ, ನಿಮ್ಮ ಕೈ ಮುಗಿತೀನಿ ರೀ, ನನ್ನನ್ನು ಬಿಟ್ಟು ಬರ್ರಿ.
ಅಲ್ಲ, ಉಮ್ಮಿದ ಮಕ್ಳು ಏನಾಯ್ತು? ಈಗ ಕ್ಷಮಿಸಿವೆ ಅಂತ ಹೇಳಿವಲ್ಲ, ಮ್, ಬಿಡಿ ಈಗ. ಯಾಕ, ಏನು ಏನಾರು ಪ್ರಾಬ್ಲಮ್ ಅನ್ನ?
ಏನಿಲ್ಲ, ಏನೂ ಇಲ್ಲ ಪ್ರಾಬ್ಲಮ್ಮು. ನನ್ನನ್ನು ನನ್ನನ್ನು ಬಿಟ್ಟು ಬರ್ ನನ್ನನ್ನು ಬಿಟ್ಟು ಬರ್ರಿ ಪ್ಲೀಸ್, ನಿಮ್ಮ ಕೈ ಮುಗಿತೀನಿ ರೀ.
ಅವ್ವ, ಅವ್ವ.
ರೀ, ಅತ್ತಿಯರಿಗೆ ನೀವೇ ಹೇಳ್ರಿ ರೀ ರೀ.
ಏನಾತಂತರ ಹೇಳು.
ಏನಾತಪ್ಪ ಮಂಜು?
ಅವ್ವ, ಈಗ ಉಮ್ಮಿದ ಮಕ್ಳೇ ಅವ್ರ ಅವನ ಮನೆಗೆ ಬಿಟ್ಟು ಬಾ ಅನ್ನಕತ್ತಾಳ. ನಾನು ಬೇಡ ಈಗ ಯಾಕಂದ್ರೂ ಕೇಳ್ವಳ್ಳು.
ಅತ್ತಿಯರ, ನನ್ನ ಮನಸ್ಸು ಸರಿ ಇಲ್ರಿ. ಭಾಳ ಅಂದ್ರೆ ಭಾಳ ಕೆಟ್ಟ ಕೆಟ್ಟ ಯೋಚನೆ ಬರಕತ್ತಾವು. ನಮ್ಮ ಅವನ ಮನೆಗೆ ಹೋದ್ರೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತಾ? ಅದಕ್ಕೆ ರೀ ಅತ್ತಿಯರ, ಬ್ಯಾಸರ ಮಾಡ್ಕೋಬೇಡ್ರಿ, ಖರೇನ ರೀ. ಎರಡ ದಿನ ರೀ, ಎರಡು ದಿನ ಹೋಗಿ ಬಂದ್ಬಿಡ್ತೀನಿ ರೀ, ಪ್ಲೀಸ್ ರೀ ಅತ್ತಿಯರ.
ಹೋಗ್ಲಿ ಬಿಡಪ್ಪ, ಆಕೆಗೆ ಯಾಕೋ ಮನ್ಸಿಗೆ ಸಮಾಧಾನ ಇಲ್ಲ ಅನ್ಸತ್ತ. ನೀನ ಹೋಗಿ ಕರ್ಕೊಂಡು ಹೋಗಿ ಬಿಟ್ಟು ಬಾ. ಹೋದ್ ಸರಿನೂ ಹೋಗ್ಬೇಕಂದಾಗ ಏನೇನ ಆತ, ಈ ಸರಿಯಾರ ಕರ್ಕೊಂಡು ಹೋಗು. ನನಗಂಕರ ಖರೇನ ಯಾಕೆ ಗಳಿಗೆ ಒಳಗೆ ಮದುವೆ ಮಾಡಿದ್ವಿ ಅನ್ಸ್ ಅನ್ಸ್ಬಿಟ್ಟೈತಿ. ಏನು ಮಾಡೋಕ್ಕಾಗಲ್ಲ. ಆತ್, ಕರ್ಕೊಂಡು ಹೋಗಪ್ಪ.
ಹ್ಮ್ ಸರಿ ಆತು, ನಾಳೆ ಬೆಳಗ್ಗೆ ರೆಡಿ ಆಗೋ, ಹೋಗೋಣಂತ.
ಇಲ್ಲ ಇಲ್ಲ, ನಾಳೆ ಬೆಳಗ್ಗೆವರೆಗೂ ಎಲ್ಲ ಕಾಯಕ್ಕಾಗಲ್ಲ, ಇವತ್ತೇ ಹೋಗೋಣ. ಹೆಂಗೂ ಗಾಡಿ ಮೇಲಲ್ಲ ರೀ, ಹೋಗೋಣ ರೀ. ಹುಣ್ಣಿಮೆ ಐತಿ, ಏನ್ ಬೆಳಕಿರುತ್ತ, ಬೆಳದಿಂಗಳ ಬೆಳಕು ಗಾಡಿಗೂ ಬೆಳಕಿರುತ್ತ ರೀ. ಹೋಗೋಣ ರೀ, ಪ್ಲೀಸ್ ರೀ, ಹೋಗೋಣ ರೀ ರೀ.
ನಿನಗೇನು ಹುಚ್ಚಿಗೆ ಚಿಡದ ಸೀಮಾ? ಈಗ ನೋಡಿ ಎಷ್ಟೇ ಟೈಮು. ಆಗದೆ ಇರೋದು ಹೋಗದೆ ಇರೋದು ನನಗೂ ರಗಡಾಗೈತಿ. ಅವನು ಗುಡಿಗೆ ಕರ್ಕೊಂಡು ಹೋಗಿ ಬರತ್ತೆ ನಂಗೆ ಸಾಕಾಗೈತಿ. ನನೀಗ ಆರೂವರೆ ಏಳು ಗಂಟೆ ಮೇಲೆ ಯಾರು ಹೋಗ್ತಾರ? ಅದು ಹೊರಗೆ ಮಳಿ ಬರುತ್ತ.
ರೀ, ಅಷ್ಟೇನ್ ಜೋರಿಲ್ಲ ಬರ್ರಿ, ಇಲ್ಲಿ ಮಳಿ ಅಷ್ಟೇನ್ ಜೋರ್ ಇಲ್ಲ ಬರ್ರಿ ರೀ, ಪ್ಲೀಸ್ ರೀ, ಇವತ್ತ ಹೋಗನ್ರಿ ಪ್ಲೀಸ್ ರೀ.
ಈ ನಿನ್ನ ಹಠನ ಎಲ್ಲಿ ಕರ್ಕೊಂಡು ಹೋಗಿ ನಿಲ್ಸುತ್ತೆ ಏನೋ ನನಗಂಕರು ಗೊತ್ತಿಲ್ಲ. ಅದೇನೋ ನೀ ನನ್ನಿಂದ ಮುಚ್ಚಿಡಕತ್ತಿದಿ, ಅಷ್ಟು ಮಾತ್ರ ಕರೆ ಸೀಮಾ. ಒಳ್ಳೇದಂತರೂ ಅಲ್ಲದು, ಅದನ್ನ ಮಾತ್ರ ಹೇಳ್ತೀನಿ ನೋಡು. ಹೌದು, ನನಗೆ ಸಿಟ್ಟು ಬರುತ್ತಾ, ಒಪ್ಕೋತೀನಿ. ಆದ್ರ ನನ್ನವ್ರನ್ನ ಬಿಟ್ಟು ಕೊಟ್ಟು ಸಿಟ್ಟು ಮಾಡಲ್ಲ ನಾನು. ಅದಕ್ಕೊಂದು ರೀಸನ್ ಇರುತ್ತೆ ಸಿಟ್ಟಿಗೆ, ಅರ್ಥ ಮಾಡ್ಕೊ. ಏನಾತು ಹೇಳು. ಈಗ ಹೋಗೋ ಮುಂದಾಗ ಇರಲಿಲ್ಲ ಪ್ಲ್ಯಾನು, ನಾವು ಗುಡಿಗೆ ಹೋಗೋ ಮುಂದಾಗ. ಈಗ ಯಾಕೆ ಚೇಂಜ್ ಆಯ್ತದು? ಏನಾತು?
ಅದು ಏನ ಇರ್ಲಿ, ನೀವು ಅದನ್ನ ಕೇಳ್ಬೇಡ್ರಿ. ನನ್ನನ್ನು ಊರಿಗೆ ಬಿಟ್ಟು ಬರ್ರಿ. ಸಿಮ್ ಕೊಟ್ಟಿರಲ್ಲ, ಆ ಸಿಮ್ ಹಾಕೊಂಡಿರ್ತೇನೆ, ಅದಕ್ಕೆ ನೀವು ಫೋನ್ ಮಾಡ್ರಿ. ನಾ ನಾ ಹಳೆ ಸಿಮ್ ತೆಗೆದೋಗ್ತೀನಿ, ಖರೆ ಖರೆ.
ಆಯ್ತು, ಕೂಲ್ ಕೂಲ್, ನಾನೀಗೇನು ಹೇಳಿಲ್ಲ. ಒಗ್ದಿಲ್ಲ ಚಲೋ. ಅವನ ನಂಬರ್ ಇಟ್ಕೋಬೇಡ, ಅವನ್ದೇನು ನೀನು ಅಂತ ಒಂದು ಸವಾಸಕ್ಕೂ ಹೋಗ್ಬೇಡ ಇನ್ನೊಮ್ಮೆ.
ನೀವೇನೋ ಹಂಗಂತೀರಿ, ಈಗ ಏನಾರ ನಾನು ನನ್ನ ತಂಗಿನ ಒಂದು ಮದುವೆ ಮಾಡ್ಕೊಡಕ್ಕೆ ಹೋಗ್ಲಿಲ್ಲ ಅಂದ್ರೆ ಏನು ಮಾಡ್ತಾನೇನೋ. ಯಪ್ಪ, ಎಷ್ಟು ಟೆನ್ಷನ್.
ಏನಾತ್ ಸೀಮಾ? ಸೀಮಾ
ಹೊರಡೋಣ ಪ್ಲೀಸ್.
ಹ್ಮ್ ಸರಿ ಆತು, ನಡಿ. ಒಂದೆರಡು ಜೊತೆ ಬಟ್ಟೆ ಇರೋ ತಗೋತೀಯ ಇಲ್ಲ?
ಇಲ್ಲ, ಏನು ಬೇಡ, ಹಿಂಗ ಹೋಗೋಣ.
ಏನಿದು ಸೀಮಾ, ಮನೆಗೆಲ್ಲ ಆರಾಮದರಿಲ್ಲ ಅಲ್ಲಿ?
ಏನವ್ವ ಇದು, ಹಿಂಗ್ಯಾಕ್ ಮಾಡಕತ್ತಿ? ನಿಮ್ಮ ಮಾವರು ಮನೆಗಿಲ್ಲ, ಏನಿದು?
ಅತ್ತಿಯರ, ಎರಡು ದಿನದ ಮಟ್ಟಿಗೆ ಹೋಗಿ ಬರ್ತೀನಿ ರೀ. ನಂಗೆ ಮನ್ಸಿಗೆ ಸಮಾಧಾನ ಇಲ್ಲ, ಹೋಗ್ಬೇಕಂತ ಅನ್ಸಕತ್ತೈತಿ ಅಷ್ಟೇ ರೀ. ಹೋಗಿ ಬರ್ಲ್ರಿ.
ಹ್ಮ್ ನೀನ್ ಅದ್ರಾಗ ಹಠ ಮಾಡದ್ರಾಗ ಯಾರು ನೀನ್ ತಡಿಯಕ್ಕಾಗಲ್ಲ. ಆತವ, ಕರ್ಕೊಂಡೋಗು. ಹುಷಾರಪ್ಪ ಮಂಜು, ಹುಷಾರ್ ನೋಡು. ಮೂರ್ ಸಂಜೆಲ್ ಹೊತ್ತು ಹುಷಾರ್. ಇದು ಅದೆಂತದ್ ಹಾಕೊಂಡು ಹೋಗಿ ಅಲ್ಲಿ ಚಸ್ಮಾ ಹಾಕೊಂಡು ಹೋಗು, ಕಣ್ಣಿಗೆ ಹುಳ ಬಂದು ಪಡ್ಡ ಪಡ್ ಬಡಿತಾವು. ಆಮೇಲೆ ಅದೆಂತದ್ರ ಏನ್ ಕೊಟ್ಟಂತ ತಗೊಂಬಂದಿಯಲ್ಲ, ಅದನ್ನ ಅದನ್ನ ಹಾಕೋ, ಅದನ್ನ ಹಾಕೊಂಡು ಹೋಗು. ಈಕಿ ಜೊತೆ ಹುಷಾರ್ ನೋಡು, ಈಕಿ ಕುಣಿತಾ ಅಂತ ನೀನು ಕುಣಿಯಕ್ ಹೋಗ್ಬೇಡ ಯಪ್ಪ.
ಹ್ಞೂ ಅವ್ವ ಆತು, ಬಿಟ್ಟಂತ್ರು ಬಿಟ್ಟಂತ್ರು ಬರೋಕ್ಕಾಗಲ್ಲ, ಇವತ್ತೊಂದಿನ ವಸ್ತಿ ಮಾಡ್ತೀನಿ. ನೀ ಒಬ್ಬೇಕೇನ?
ಅಯ್ಯ, ಇನ್ನ ಸ್ವಲ್ಪ ಹೊತ್ತಿಗೆ ರಾಧವ್ ಬರ್ತಾಳ, ನಿಮ್ಮ ಅಪ್ಪನು ಬರ್ತಾನ, ರಾಜು ಟ್ಯೂಷನ್ ಹೋದ ಆತ್ನು ಒಟ್ಟಿಗೆ ಬಂದ್ಬಿಡ್ತಾರೆ. ನಾನೇನು ಒಬ್ಬಾಕೆ ಇರಂಗಿಲ್ಲ. ತಲೆ ಕೇಶಬೇಡ, ಉಂಟುಂಟ್ಲೆ ಹೋಗ್ ನಡ್ರಿ. ಇನ್ನೊಂದಿಟ್ಟು ಈಗ ಇನ್ನ ಬೆಳಕೈತಿ, ಹೊತ್ತಾಗಿ ಕತ್ಲಾಗತ್ತ ಈಗ, ಹೋಗೋರಿ.
ಅಯ್ಯೋ, ಅವ್ಗ ಅಪ್ಪಗೆ ಏನು ಹೇಳಿ? ಅದ್ರಾಗ ಅನಿಲನ್ ಬಗ್ಗೆ ಎಲ್ಲ ಗೊತ್ತು ಸುಮಾಗ. ಈಗ ಸುಮಾನ್ ಹೆಂಗೆ ಒಪ್ಪಿಸ್ಲಿ? ಇದೆಂಥ ಧರ್ಮ ಸಂಕಟ.
ಐ ಚಿಕ್ಕಮ್ಮ ಬಂದ್ರ?
ಒಂದಿಟ್ಟು ಜಾಗ ಕೊಡವ ಪುಟ್ಟಕ್ಕ, ಕಾಲು ಯಾಕತ್ತವು ಕುಂದಿರ್ತೀವಿ, ಒಂದಿಟ್ಟು ಜಾಗ ಕೊಡು. ತಾ ಇಲ್ಲ ಅವನ್ನ ಅವ್ನು ಕೊಡು, ನೀವು ಹೋಗಿ ಆ ಬಟ್ಟೆ ಬಿಚ್ಚಿ ಹೋಗು, ಬೇರೆ ಹಾಕ್ಯಂಬ. ಹ್ಞೂ ರೀ, ಅವ ಎದ್ದಾನ್ರಿ, ಈಗ ಮಕ್ಕೊಳೋದೇ ಇಲ್ಲ. ನಾನು ಒಂದಿವ್ಸ ಏನ್ರ ಕೆಲಸ ಹಾಕ ಕೊನೆಗೆ. ಅತ್ತಿಯಾರ ನೀವು ನೋಡ್ರಿ, ಒಂದಿಟ್ಟು ತಂಪನ್ನಾಗಿರೋದು ಬಿಡ್ರಿ, ಕಮ್ಮಿ ಆಗೋದಿಲ್ಲ ನೋಡ್ರಿ, ಇಲ್ಲ ಅಂದ್ರೆ ಈಗ ಮೊದ್ಲ ಡಾಕ್ಟರ್ ಬೈದಾರೆ. ತಾಯಿಲ್ಲ ಅವನ್ನ ನೀತಾ, ನಿನ್ ಗಂಡ ಎಲ್ಲದನವ ಬರ್ಲಿಲ್ಲ ಅಲ್ಲಿನ? ಹ್ಞೂ, ಭಾಳ ಮಾಡಿ ಕಾರ್ ಕೊಟ್ಟು ಬರಕ್ಕೆ ಹೋಗ್ಯಾರೇನ್ರಿ ಬಸಣ್ಣಗ, ಅದನ್ನ ಅನ್ನಕತ್ತಿದ್ರು. ನಾವು ಕೇಳಿ ನಮ್ಮ ಕಾರ್ ರೆಡಿ ಐತನ ಕೇಳ್ಕೊಂಬರ್ತೀನಿ ಅಂತಂದು ಅದಕ್ಕೇನ್ರ ಹೋದಂಗಾಗ್ಯಾರಿ. ಓ ಬಂದಿರಿ ಅತ್ತಿಯಾರ? ಹ್ಞೂನವ್ವ ತಾಯಿ ಬಂದೆ. ಏನು ನಿಂದ ರಗಳಿ ರಾಮಾಯಣ ಹೇಳು. ಅಲ್ರಿ ಅತ್ತಿಯಾರ, ಕಾರ್ನಾಗ ಹೊಂಟಿದ್ರದಿಲ್ಲ, ನಿಮ್ಗೆ ಗೊತ್ತಾತೋದಿಲ್ರಿ ಕಾರ್ನಾಗ ಹೊಂಟ್ರಿ ಅಂತಂದು? ಗೊತ್ತಾದ್ಮ್ಯಾಗನು ಪುಟ್ಟಕ್ಕನ್ ಯಾಕ್ರಿ ಬೇಕಂತ ಬಿಟ್ಟೋದ್ರಿ ನೀವು? ಆ ಹೇಳಿದ್ದಿಲ್ರಿ ಕರ್ಕೊಂಡು ಹೋಗ್ರಿ ಅಂತಂದು. ನೀನೇ ನಿಮ್ಮ ಮನೆಗೇನು ಯಜಮಾನಿ ನೀನು? ನೀ ಹೇಳ್ದಂಗೆಲ್ಲ ನಾವು ಕೇಳ್ಬೇಕನ? ಆ ಅತ್ತಿಯರ, ಆ ಒಂದು ಹುಡುಗಿ ನಿಮ್ಗೆ ವಜ್ಜಾದ್ಲಲ್ರಿ, ಆಕಿಗೆ ಒಂದು ಜೊತೆ ಬಟ್ಟೆ ಕೊಡಿಸ್ಕೊಂಡು ಆಕಿಗೆ ಒಂದು ಸ್ಕೂಲ್ ಬ್ಯಾಗು, ಕಂಪಾಸ್ ಬಾಕ್ಸು, ಒಂದಿಟ್ಟು ಸಾಲಿವು ಸಾಮಾನು ತೊಗೊಂಬರೋದು ನಿಮ್ಗೆ ವಜ್ಜಾದ್ವಲ್ರಿ? ಸಂಗೀತಕ್ಕ, ನಾವು ಖರೇನ ದವಾಖಾನಿದ ಇಷ್ಟತ್ತಾತು, ರಾತ್ರಿನ ಆಗೋಯ್ತು.
ಏನ್ ಬಿ ಅದು? ಆ ಏನ್ರಿ ಅತ್ತಿಗೆ ಮರ, ನಿಮ್ದು ಏನ್ರಿ ತೊಂದ್ರಿ ಅದನ್ನಾರ ಹೇಳ್ರಿ, ನಿಮ್ಗೆ ಏನ್ ಪ್ರಾಬ್ಲಮ್ ಅನ್ನೋದು ಹೇಳ್ರಿ.
ನೋಡ ಪರಮೇಶ, ನೀನ ಹೇಳ ಏನಾತು. ನಾ ಮೊದ್ಲು ನನಗೆ ಗೊತ್ತಿದ್ದಿದ್ದಿಲ್ಲ, ನೀನು ಇಬ್ಬರ ಹೊಂಟಿದ್ರೆ, ನೀನು ನಿನ್ನ ಹೆಂಡತಿ. ಅವಾಗ ಏನಂದ್ರೆ ಅತ್ತಿಯರು, ನಾ ಹುಷಾರಿಲ್ಲ ಅಂದ್ರು. ಅದಕ್ಕೆ ನೀವು ಅತ್ತಿಯರು ಗೀತಾ ಹೋಗೋದು ಅಂತ ಆತು. ನಾನೇನಂತಿದ್ದೆ, ಅತ್ತಿಯರು ಹೇಳೋಕಿನ್ನ ಮುಂಚೆಕ ನನ್ನ ಮಗಳು ಕರ್ಕೊಂಡು ಹೋರಿ, ಕರ್ಕೊಂಡು ಹೋಗ್ಬರ್ರಿ, ಯಾಕಂದ್ರೆ ಆಕಿವು ಸಾಲಿವು ಏನು ಸಾ ಇವು ಇಲ್ಲ, ಬಟ್ಟೆ ಮತ್ತು ಸ್ಕೂಲ್ ಬ್ಯಾಗು ಅವೆಲ್ಲ ಬೇಕು ಅಂತ ಹೇಳಿದೆ. ಅದಕ್ಕೆ ನಮ್ಮ ಗೀತಾವೇನಂದ್ಲು, ನಾನಂತೂ ಹೋಗೋದಿಲ್ಲ, ನೀನು ಅತ್ತಿಯರು ಪುಟ್ಟಕ್ಕ ಹೋರಿ ಅಂದ್ಲು. ನನಗೆ ಸಿಟ್ಟು ಬಂತು, ಇದ್ಯಾಕೆ ಒಳ್ಳೇದು ಅನ್ಸಣ್ಣದು ಅಂತ ನಾನಂದೆ. ಅದಕ್ಕೆ ನಾನು ಈಗ ಓಪನ್ ಆಗಿ ಹೇಳಿದ್ನೆ ಡೈರೆಕ್ಟಾಗಿ ಅತ್ತಿಯರಿಗೆ, ಅತ್ತಿಯರ ನೀವು ನಾಳೆಗೆ ಇಲ್ಲ ಇಲ್ಲ ಮಾವರ ಜೊತೆ ಇಲ್ಲ ನಮ್ಮ ಮನೆಯವ್ರ ಜೊತೆ ಹೋರಿ ಅಂತಂದು. ಈಕಿ ಒಳ್ಳೆ ಕಾಬೇಕಂತ ಏನು ಮಾಡಿದ್ಲು ನಮ್ಮ ಗೀತಾವ, ನಾನೇ ಬರೋದಿಲ್ಲ ಅಂತಂದ್ಲು. ಈಗ ನಾ ಬರಲ್ಲ ಅಂದ್ರೆ ನಿನಗೆ ಹೆಂಗೆ ಅನ್ಸುತ್ತೆ ಹೇಳು? ನೀನು ಹೆಂಡ್ತಿ ಬರಲ್ಲ ಅಂದ್ರೆ ನಿನ್ ಸಿಟ್ಟು ಬಂದ ಬರುತ್ತಾ? ಅದಕ್ಕೆ ನಾನು ಹಂಗೆ ಅಂದೆ. ಹಂಗೆ ಅಂದ್ನಲ್ಲ ಅಂತಂದು ನೀವು ಏನೇನು ಮಾಡಿದ್ರೇನ ನಾವು ಒಳಗೆ ಹೋಗಿ ಬರತ್ಲಿಗೆನ ಅತ್ತಿಯಾರು ರೆಡಿ ಆಗ್ಯಾರ. ಹೆಂಗೆ ಹೊಂಟ್ರಿ ಅತ್ತಿಯಾರ ಅಂದ್ರೆ, ಅಷ್ಟು ಹೆಂಗೆ ಹೊಂಟ್ರಿ ನೀವು ಕೂಸು ಕರ್ಕೊಂಡು ಅಂದಿದ್ದಕ್ಕೆ ಕಾರ್ ಮಾಡ್ಯಾನ ಅಂದರು. ಮತ್ತು ಕಾರ್ ಮಾಡಿದ್ರೆ ಈಗ ನಮ್ಮ ಪುಟ್ಟಕ್ಕನ ಕರ್ಕೊಂಡು ಹೋಗಿ ಒಂದು ಜೊತೆ ಬ್ಯಾಗು, ಒಂದು ಜೊತೆ ಬಟ್ಟಿ, ಒಂದು ಬ್ಯಾಗು ಒಂದು ಬಟ್ಟಿ ಮತ್ತು ಒಂದಿಷ್ಟು ಪೆನ್ನು ಪೆನ್ಸಿಲು ಕೊಡ್ಸ್ಕೊಂಬಂದಿದ್ರ ಏನಾಕಿತ್ತಪ್ಪ ಹೇಳು? ಈಗ ಬೇಕಂತ ಬಿಟ್ಟು ಹೋದಂಗಾತಲ್ಲ. ಈಗ ಇಂಥವೆಲ್ಲ ಮಾಡಿದ್ರ ನಾನೇನ್ರ ಕೇಳಿದ್ರ ತಪ್ಪಂದಂಗೆ ಮಾತಾಡ್ತೀರಿ.
ನೋಡ್ರಿ ಅತ್ತಿಗೆ ಮರ, ಸುಮ್ಮನೆ ನೀವು ಸಿಟ್ ಮಾಡ್ಕೊಂಡು ಕೂಗಾಡ್ಬೇಡ್ರಿ. ಪುಟ್ಟಕ್ಕನ್ ಕರ್ಕೊಂಡು ಹೋಗ್ಬಾರ್ದನ್ನೋ ಉದ್ದೇಶ ಇದ್ದಿದ್ದಿಲ್ಲ ನಮಗ, ಹೋಗ್ಬೇಕಂತ ನಾ ಅನ್ಕೊಂಡ್ವಿ. ಆದ್ರ ದವಾಖಾನಿದು ಎಷ್ಟೊತ್ತಾಗತ್ತ ಏನ ಅಂತಂದು ನಾವು ಕರ್ಕೊಂಡು ಹೋಗ್ಲಿಲ್ಲ. ಯಾಕಂದ್ರ ಈಕಿದು ಬ್ಲಡ್ ಟೆಸ್ಟ್ ಇತ್ತು, ಬ್ಲಡ್ ಹಾಕಿಸ್ಬೇಕಾಗಿತ್ತು. ಬ್ಲಡ್ ಟೆಸ್ಟ್ ಪ್ಲಸ್ ಬ್ಲಡ್ ಈಕಿದನ ಮೂರ್ ತಾಸು ಆತ್ರಿ ನಮ್ಮ ಗೀತಂದ. ಮೂರ್ ತಾಸು ಆಕಿ ದವಾಖಾನ್ಯಾಗ ಅದೀವಿ ಗೈನಕಾಲಜಿಸ್ಟ್ ಹತ್ರ. ಆಮೇಲೆ ಆಮೇಲೆ ಅವನ್ ಕರ್ಕೊಂಡು ಫಿಸಿಷಿಯನ್ ಹತ್ರ ಹೋಗಿವಿ. ಅಲ್ಲಿ ಅವದನ್ನು ಬ್ಲಡ್ ಡ್ರಾ ಮಾಡ್ಕೊಂಡು ಅಲ್ಲೂ ಒಂದು ತಾಸು ಬ್ಲಡ್ ರಿಪೋರ್ಟ್ ಬರ್ತಾವ ಕುಂದ್ರಿ ಅಂತಂದು ಅಲ್ಲಿ ಎರಡು ತಾಸು ಕುಂತೀವಿ. ಐದು ತಾಸು ಬರೀ ದವಾಖಾನ್ಯಾಗ ಹೋಗೈತಿ. ಈ ಕೂಸ್ ಕಟ್ಕೊಂಡು ನಾನು ಕಾರ್ನಾಗ ಕುಂತೀನಿ, ನನಗ ಗೊತ್ತೈತಿ. ಆಮೇಲೆ ಮತ್ತೆ ಬ ಕರಿಯತ್ಲಿಗೆನ ಮತ್ತೆ ಕೂಸ್ ತೊಗೊಂಡು ಹೋಗೋದು, ಮತ್ತೆ ಗೀತನ್ ಕೈ ಕೊಡೋದು, ಮತ್ತೆ ಅವನ ಕೈ ಕೊಡೋದು, ನನಗ ಗೊತ್ತಲ್ಲ ಎಷ್ಟು ಕಷ್ಟ ಆಗೈತೆ ಅಂತ. ಇನ್ನು ಪುಟ್ಟಕ್ಕನ್ ಕರ್ಕೊಂಡು ಹೋಗಿದ್ರೆ ಏನಾಕೈತಿ ಪಜಿತಿ? ಅದಕ್ಕೆ ನಾವು ಯೋಚನೆ ಮಾಡಿ ಈಗ ಇದಕ್ಕೆ ದವಾಖಾನೆ ಮುಗ್ಸೋಣ, ಮತ್ತೆ ನಾಳ್ಗಿಳಿ ಹೋದಾಗ ಪುಟ್ಟಕ್ಕನ್ ಕರ್ಕೊಂಡು ಹೋಗೋಣ ಅಂತ ಹೋಗಿದ್ ನೋಡ್ರಿ. ನೀವು ಇಷ್ಟಕ್ಕ ಬೇಸರ ಮಾಡ್ಕೋಬೇಡ್ರಿ.
ಹೌದಪ್ಪ ಹೌದು, ಚಂದಾಗ ಎಲ್ಲರೂ ನಿಂತ್ಕೊಂಡು ಕೂಡ್ಕೊಂಡು ಮಾತಾಡ್ಕೊಂಡು ಬಂದಿರಿ ನೀವು. ಹಿಂಗಂದ್ರೆ ಹಿಂಗನ್ನು, ಹಿಂಗಂದ್ರೆ ಹಿಂಗನ್ನು ಅಂತಂದು ಆತ್ ಬಿಡ್ರಪ್ಪ ಆತು. ನನ್ನ ಮಗಳು ಒಬ್ಬಾಕಿ ನಿಮ್ಗೆ ಎಲ್ಲಾರ್ಗು ವಜ್ಜೆಗಳ ಆಗ್ಲಿ, ಏನು ಮಾಡೋಕ್ಕಾಗಲ್ಲ, ಎಲ್ಲ ನಮ್ಮ ಹಣೆ ಬರ ಚಲೋ ಇರ್ಬೇಕಂತಾರಲ್ಲ, ಸುಳ್ಳಲ್ಲ. ನೋಡ ಸಂಗೀತಿ, ಹೇಳಕತ್ತಿ ನಾ ನಿನಗ, ಕಾದ ಮನೆ ಕಲ್ಲು ಹೊಡಿತಂತಂದು ಮೂರು ದಿನಕ್ಕೊಂದ್ಸರಿ ನೀನು ಕಿಟಿ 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 ಅನ್ನಕ್ಕೆ ಹತ್ತಿ ಅಂದ್ರೆ ಮತ್ತೆ ಹೊರ ಕಳಿಸ್ಬಿಡ್ತೀನಿ ನಿನ್ನ ಮನೆ ಬಿಟ್ಟನ್.
ಹ್ಞೂ ಯಾಕಂದ್ರೆ ಈಗ ಚಂದಾಗ ನಾವು ದುಡ್ಕೊಂಡ್ ತಿನ್ನಕತ್ತೀವಿ ನೋಡ್ರಿ ಒಂದಿಟ್ಟು, ನಾನು ನನ್ನ ಗಂಡ. ನಾ ಒಂದು ಈಟು ಚಲೋ ಆಗದ್ ನಿಮಗೆ ನಿಮಗೆ ಇಷ್ಟ ಆಗಲ್ರಿ. ಮೊದ್ಲು ನಿಮ್ಮ ದೊಡ್ಡ ಮಗ ಉದ್ಧಾರ ಆಗೋದು ಮೊದ್ಲು ನಿಮಗೆ ಇಷ್ಟ ಆಗೋದಿಲ್ಲ. ಒಟ್ಟು ನಿಮಗದು ಏನಂದ್ರಿ ಈಗಂತಲ್ಲ, ನಾನು ನೋಡೇ ನೋಡ್ತೀನಲ್ಲ, ನಿಮಗೆ ಒಟ್ಟು ಸಣ್ಣ ಮಗನ ಮ್ಯಾಗನ ಪ್ರೀತಿ, ಸಣ್ಣ ಮಗನ ಮ್ಯಾಗನ ಮಮಕಾರ. ಹ್ಮ್, ಆತ್ರಿ. ನಿಮ್ಮ ನಾನೇನು ಮಾತಾಡಕ್ಕೆ ಬರೋದಿಲ್ಲ, ನನಗೂ ಸಾಕಾಗೈತಿ. ಹೊಕ್ಕಿವ್ರಿ ಅತ್ತಿಯರ, ಒಂದಲ್ಲ ಒಂದಿನ ಹೊಕ್ಕಿವ್ ನೋಡ್ರಿ. ವಾಪಸ್ ಇನ್ನು ಮತ್ತೆ ನಾವು ಸೋತಂತ್ರು ಬರೋದಿಲ್ಲ, ಇನ್ನು ಗೆಲ್ಲಕ ಇನ್ನು ಮಾಡೋದು. ನಾನು ಹೆಂಗೂ ಈಗ ಹೋಗಿ ಒಂದು ದೊಡ್ಡವಾಗಿಲ್ರಿ ನನ್ನ ಮಗ. ಈಗ ಹೆಂಗೂ ಈಗ ಆರು ತಿಂಗ್ಳದವದಾನ, ಇನ್ನು ಮೂ ಆರೇಳು ತಿಂಗ್ಳದವ, ಇನ್ನೊಂದು ಮೂರ್ನಾಲ್ಕು ತಿಂಗಳಿಗೆ ಒಂದು ವರ್ಷ ತವಕ್ಕನ, ಒಂದು ವರ್ಷ ತವ ಆಗಲ್ರಿ. ನಾನು ಹೊಕ್ಕೀನ್ರಿ, ನಾನು ರಾಟಿ ಕಲಿತೀನಿ. ಕಲಿತು ಅದೇನ ಈಗ ಎಂಥದ ಬಂದೈತ್ರಿ ಈಗ, ಆ, ಏನ ಏನ ಪೋಣ್ಸ್ ಪೋಣ್ಸ್ ಮುತ್ತು ಪೋಣ್ಸ್ ಮಾಡೋದು ಆರಿ ವರ್ಕ್, ಅದನ್ನ ಕಲಿಯಕ್ಕೆ ಹೊಕ್ಕೀನ್ರಿ. ಅದನ್ನ ಅದನ್ನ ಮಾಡೋರ್ಗೆ ಒಂದ ಒಂದು ಬ್ಲೌಸ್ಗೆನ ಸಾವಿರ ಸಾವಿರ ರೂಪಾಯಿ, ಎರಡು ಎರಡು ಸಾವಿರ ರೂಪಾಯಿ ಐತ್ರಿ. ಅದನ್ನ ನಾನು ಮಾಡ್ತೀನಿ ನೋಡ್ರಿ ಬೇಕಾರ. ನಾನು ನೋಡುವಂತ್ರಿ ಅಂತ ಟಾಪ್ ಒಳಗೆ ಬರ್ಲಿಲ್ಲ ಅಂದ್ರೆ. ಆತು, ಹರಿಕತೆ ರಾಮಾಯಣ ಮಾಡ್ಬೇಡ. ಊಟಕ್ಕೆ ಏನ್ರ ಮಾಡಿ ಏನ? ನಾವೆಲ್ಲೂ ಏನೂ ತಿಂದಿಲ್ಲ, ಇಲ್ಲಿಗೆ ಬಂದೀವಿ. ಹ್ಞೂ ಮತ್ತು ಮನಿ ಸೊಸಿ ಹಿರಿ ಸೊಸಿ ಅಂತ ಪಟ್ಟ ಕೊಟ್ಟಿರಲ್ಲ, ಆ ಪಟ್ಟಕ್ಕರ ಮಾಡಿಡ್ಬೇಕಂತ ಹೇಳಿ ಚಿತ್ರಾನ್ನ ಮಾಡಿಟ್ಟೇನ್ರಿ. ನನ್ನ ಹುಡುಗನ್ನು ನೋಡ್ಕೊಂಡು ಈಕಿನೂ ಸಂಭಾಳಿಸ್ಕೊಂಡು ನನ್ನ ಕೈಲಾಗಿದ್ದದು ಒಂದು ಮಾಡಿ ನೋಡ್ರಿ. ಉಂಡು ಮಕ್ಕೋರಿ.
ಯವ್ವ, ನಾನು ನಿಲ್ವೆ, ಮನ್ಯಾಗ ಏನು ಮಾಡಿರಲ್ವೇಕಿ, ಏನಾರ ಇಲ್ಲೇ ತೊಗೊಂಡು ಹೋಗುನು ಇಲ್ಲ ಕಟ್ ತಿಂದು ಹೋಗುನ್ರಿ ಅಂದ್ರೆ ನೀವಿಬ್ರು ಬ್ಯಾಡ ಅಂದ್ರಿ ನೋಡೀಗ.
ರೀ, ಈ ಚಿತ್ರಾನ್ನ ಅಂಕರು ಮಾಡ್ಯಾರಿಲ್ಲ, ಬರ್ರಿ. ಈಗ ನಾನು ಒಂದೆರಡು ಹಪ್ಪಳ ಕರಿತೀನಿ, ಚಿತ್ರಾನ್ನ ತಿಂದು ಮಾಡ್ಕೊ. ನಾನು ನಮಗೆ ಉತ್ತರ ಕರ್ನಾಟಕದವ್ರಿಗೆ ಚಿತ್ರಾನ್ನ ಗಿತ್ರಾನ್ನ ಹೇಳ್ಕೊಳ್ಳಲ್ಲ ಗೊತ್ತು. ಚಂದಾಗ ಅನ್ನ ಸಾರು ರೊಟ್ಟಿ ಪಲ್ಯ ಚಪಾತಿ ಇದ್ರ ಚಂದ. ಮತ್ತು ಈಗ ಏನು ಮಾಡಬೇಕು? ಈಗ ಜಗಳ ಮಾಡೋದೈತಾ? ಈ ಹೊಟ್ಟೊಂದು ಹಸ್ತೈತಾ? ಏನು ಸಿಗುತ್ತದ ಅಮೃತ ಅಂತ ಕಣ್ಣು ಹೊತ್ಕೊಂಡು ತಿನ್ನನ್. ಅತ್ತಿಯಾರ ಅವ್ನು ಕೊಡ್ರಿ, ಜೋಳಿಗೆಗೆ ಹಾಕಿ ತೂಗ್ತೀನಿ. ಅವ್ನು ಮಕ್ಕೊಂತಾನ, ನಿಮಗೂ ಇವ್ರಿಗೂ ಪ್ಲೇಟ್ ಹಚ್ಕೊಂಬರ್ತೀನಿ, ಉಂಡು ಮಕ್ಕೊಳನಂತ್ರಿ.